ನೋಡಿ, ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿ ತೋರಿಸಿ ಅಂತ ಇದ್ದರು, ಮಾಡಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು. ಇದು ಎಲೆ ಬೇಗ ಬೇಯಲ್ಲ ಅಂತಿದ್ರಲ್ವ, ಬೇಯೋ ಥರ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡ್ದಿರಾ ನೋಡಿ, ನಾಲ್ಕೇ ನಿಮಿಷದ ವೀಡಿಯೋ. ಇದಕ್ಕೆ ನೋಡಿ, ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ. ಇದು ನೋಡಿ, ಬೇಳೆನೂ ಈ ನುಗ್ಗೆ ಸೊಪ್ಪು ಕುಕ್ಕರಲ್ಲಿ ಒಂದೇ ಒಂದು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಇದು ಮಸಾಲೆಗೆ ಕಾಯಿ ತುರಿ ಒಂದು ಮೂರು ಸ್ಪೂನು, ಎಳ್ಳು ಒಂದು ಎರಡು ಸ್ಪೂನು, ಒಂದು ಸ್ಪೂನಷ್ಟು ಕಡಲೆಪಪ್ಪು. ನಾನು ಕಟ್ ಮಾಡಿ ಇಟ್ಕೊಂಡಿರೋದನ್ನು ಮಿಕ್ಸಿಗೆ ಹಾಕ್ಬಿಡೋಣ ಅಂತ ಹಾಕ್ಬಿಡ್ತಾಯಿದ್ದೀನಿ. ನೀವು ಹಂಗೆ ಬೇಕಾದ್ರೂ ಹಾಕ್ಕೊಳ್ಳಿ, ಮಿಕ್ಸಿಗಾದರೂ ಹಾಕ್ಕೊಳ್ಳಿ. ಇದು ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಒಗ್ಗರಣೆಗೂ ಹಾಕ್ತೀನಿ, ಇಲ್ಲೂ ಹಾಕ್ತೀನಿ. ಇದು ಮಾವಿನಕಾಯಿ ಒಂದು ಇಡೀ ಅಷ್ಟು ಹಾಕ್ತಾಯಿದ್ದೀನಿ, ದೊಡ್ಡ ಇಡೀ ಅಷ್ಟು ಹಾಕ್ತಾಯಿದ್ದೀನಿ. ಮಾವಿನಕಾಯಿ ಕಟ್ ಮಾಡಿಬಿಟ್ಟು ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ತರ್ತರಿಯಾಗಿ ಪೇಸ್ಟ್ ಮಾಡಿಕೊಂಡು ಬಾಣಲಿ ಇಟ್ಬಿಟ್ಟು ಎಣ್ಣೆ ಸಾಸಿವೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೋಬೇಕು ಒಗ್ಗರಣೆಗೆ. ಜೀರಿಗೆನೂ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕಿ ಕಡಲೆಬೇಳೆ ಹಾಕಿ ಇದು ಫ್ರೈ ಆದಮೇಲೆ ಇವಾಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನೂ ಎಲ್ಲ ಹಾಕ್ಬಿಟ್ಟು, ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ರುಚಿ ಬರುತ್ತೆ ಮಾಡಿ. ಈ ಮಾವಿನಕಾಯಿದು ಹುಳಿ ಹುಳಿಗೆ ಇದು ಸ್ವಲ್ಪ ಒಗ್ರೊಗ್ರಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಉಪ್ಪು ಸ್ವಲ್ಪ ಹಾಕಿ ಇದನ್ನ ಬೇಯಿಸಿಟ್ಕೊಂಡಿದ್ದೀವಲ್ವ ಕುಕ್ಕರಲ್ಲೇ, ನೆನೆಸ್ಬಿಡಿ ಒಂದು ಹತ್ತು ನಿಮಿಷ, ಒಂದೇ ಒಂದು ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು, ಚೆನ್ನಾಗಾಗುತ್ತೆ. ಇವಾಗ ನಾವು ಮಿಕ್ಸಿಗೆ ಹಾಕ್ಕೊಂಡಿರೋ ಇದೆಲ್ಲ ತರ್ತರಿಯಾಗಿ ಹಾಕಿದ್ದೀವಲ್ವ, ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ಹಿಂಗೆ ಇದು ಮಾವಿನಕಾಯಿ ಇದೆ ಅಲ್ವಾ, ಸ್ವಲ್ಪ ಗುಡ್ಡೆ ಗುಡ್ಡೆ ಥರ ಇರುತ್ತೆ, ಸ್ಪೂನಲ್ಲಿ ಹಿಂಗೆ ಅಂದು ಅಂದು ಮಿಕ್ಸ್ ಮಾಡಿ ಎಲ್ಲ ಎಲೆ ಒಂದು ಎಲೆಗೂ ಬಿಡ್ದಿರ ಮೆತ್ಕೊಳ್ಳುತ್ತೆ. ರುಚಿ ಎಷ್ಟು ಚೆನ್ನಾಗಿರುತ್ತೆ, ಬರೀದೇ ತಿಂದುಬಿಡ್ತಾರೆ ಮಕ್ಕಳು ಕೂಡ, ಬೇಡ ಅನ್ನಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ಅನ್ನ ಕಲಿಸ್ಕೊಂಡ್ರಂತೂ ಇನ್ನೂ ಸೂಪರಾಗಿರುತ್ತೆ. ಈ ಚಪಾತಿಗೆ ನಾನೊಂದು ಪರೋಟ ಮಾಡಿದ್ದೀನಿ ಇದರಲ್ಲಿ. ಈ ಪಲ್ಯ ಇಟ್ಬಿಟ್ಟು ನುಗ್ಗೆ ಸೊಪ್ಪಿನ ಪರೋಟ ಮಾಡಿದ್ದೀನಿ. ಈಸಿಯಾಗೆ ಮಾಡ್ಕೋಬೋದು, ಮಾಡ್ಕೊಳ್ಳಿ ನೋಡಿ. ಈ ಥರ ನಾನು ನೋಡಿ ಹಂಗೆ ತೋರಿಸ್ತಾ ಇದ್ದೀನಿ ನೀಟಾಗಿ. ಈ ಚಪಾತಿ ಹಿಟ್ಟು ಸೇಮು ಹೆಂಗೆ ಕಲ್ಸ್ಕೊತೀವೋ ಹಂಗೆ ಕಲ್ಸ್ಕೊಂಬಿಟ್ಟು ಈ ಪಲ್ಯ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನ ಒಂದೊಂದು ಪ ಎಲ್ಲರಿಗೂ ಒಂದೊಂದಕ್ಕೆ ಹಾಕ್ಕೊಟ್ಟೆ ನಾನು. ಮತ್ತು ಪ್ಲೈನೇ ಮಾಡಿಕೊಟ್ಟೆ, ಪ್ಲೈನ್ಗೆ ಪಲ್ಯ ಹಾಕ್ಕೊಂಡು ತಿಂದರು ಸಖತ್ತಾಗಿತ್ತು. ನೋಡಿ, ಈ ಥರ ಎಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಚಪಾತಿ ಮೇಲೆ ಮಡ್ಚ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪಕ್ಕೆ ಮಡ್ಚ್ಕೊಳ್ಳಿ. ಈ ಥರ ಮಡ್ಚ್ಕೊಂಡು ಒಂದು ನಾಲ್ಕು ಫೋಲ್ಡ್ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇದನ್ನ ಈ ಥರ ಸುಟ್ಕೋಬೇಕು ಉಂಡೆ, ಇವಾಗ ಪರೋಟಾಗೆ ಸುತ್ತೀವಲ್ಲ ಹಂಗೆ. ಆ ಸುತ್ತಬಿಟ್ಟು ಮೇಲಿನ ಭಾಗ ಸೈಡಿಗೆ ಬರೋ ಹಂಗೆ ಇಟ್ಕೋಬೇಕು ನೋಡಿ. ಈ ಥರ ಇಟ್ಕೊಂಡ್ರೆ ಎಲ್ಲ ಹೊರಗೆ ಬಂದುಬಿಡುತ್ತೆ ನೋಡಿ. ಈ ಥರ ಅಂದ್ಕೊಂಡು ಸೈಡಿಗೆ ಬರಬೇಕು, ಮೇಲಿತ್ತಲ್ಲ ಅದು ಮಧ್ಯಕ್ಕೆ ಈ ಥರ ಸೀಳ್ಕೊಂಬಿಟ್ಟು ಅದನ್ನ ಎರಡು ಭಾಗ ಹಿಂಗೆ ತಿರುಗಬೇಕು. ಎರಡು ಭಾಗ ಮಾಡೋಷ್ಟಿಲ್ಲ, ಸುಮ್ಮನೆ ಒಂದು ಕಡೆ ಜಾಯಿಂಟ್ ಇಟ್ಬಿಟ್ಟು ನೋಡಿ ಆ ಥರ ತಿರುವಿ ಇವಾಗ ಹಿಟ್ಟು ಅದ್ಕೊಂಡು ಉಜ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಮಾಡ್ಕೋಬೋದು. ಇದೇ ಅಂತಲ್ಲ, ಬೇರೆ ಯಾವ ಪರೋಟ ಆದರೂ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ.
ಅದು ಎಲೆ ಸ್ವಲ್ಪ ಸ್ವಲ್ಪ ಮೇಲೆ ಕಾಣ್ತಾ ಇರುತ್ತೆ, ಕಾಣಲಿ ಬಿಡಿ, ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿರುತ್ತೆ. ಬರೀ ಇದಕ್ಕೇನು ಬೇಡ, ತುಪ್ಪ ಹಚ್ಕೊಂಡು ಹಿಂಗಿಂಗೆ ತಿಂದುಬಿಡ್ಬೋದು. ಮಕ್ಕಳ ಬಾಕ್ಸ್ಗೆಲ್ಲ ಹಾಕ್ಕೊಟ್ರೆ ಆರಾಮಾಗಿ ತಿನ್ಕೊಂಬರ್ತಾರೆ. ಬೇಳೆ ಇರುತ್ತೆ, ಈ ಕಹಿನೂ ಬರಲ್ಲ. ಮಾವಿನಕಾಯ್ದು ಸ್ವಲ್ಪ ಲೈಟಾಗಿ ಉಳ್ಳಗ ಬರ್ತಾ ಇರುತ್ತೆ ಘಮ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಟ್ರೈ ಮಾಡಿ ನೋಡಿ. ಮಾವಿನಕಾಯಿ ಇಟ್ಕೊಂಡಿದ್ರೆ ಟ್ರೈ ಮಾಡಿ. ಇಲ್ಲ ಇವಾಗೂ ಸ್ವಲ್ಪ ಪಿಂಕಾಗಿದೆ ಅಷ್ಟೇ, ಮಾವಿನಕಾಯಿ ಹಸಿ ಸಿಗ್ತಾಯಿದೆ, ಸಿಕ್ಕಿದ್ರೂ ಟ್ರೈ ಮಾಡಿ. ನಾನು ಸ್ಟಾಕ್ ಇಟ್ಕೊಂಡಿರ್ತೀನಿ, ಕಟ್ ಮಾಡಿ ಸ್ವಲ್ಪ ಇಟ್ಕೋತೀನಿ, ಉಪ್ಪು ಹಾಕ್ಬಿಟ್ಟು ಮತ್ತು ತುರಿದೂ ಇಟ್ಕೊಂಡಿರ್ತೀನಿ. ಮಾವಿನಕಾಯಿ ತುರಿ ಕೂಡ ಹಾಕ್ಕೋಬೋದು ಬೇಕಾದ್ರೆ. ನೋಡಿ, ಈ ಕಡೆ ಆ ಕಡೆ ಎಣ್ಣೆನೋ ತುಪ್ಪನೋ ಏನೋ ಒಂದು ಸವರ್ಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮತ್ತು ಬರೀದು ಒಂದು ಮಾಡ್ತಾಯಿದ್ದೀನಿ. ಬರೀದಕ್ಕೂ ಪಲ್ಯ ಹಂಗೆ ಹಚ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ನೋಡಿ ಪರೋಟ ಹಿಂಗೆ ಬರುತ್ತೆ, ಲೇಯರ್ ಲೇಯರ್ಗಳು ಸೈಡಿಗೆ ತಿರುಗಿಸಿದ್ದೇವಲ್ವಾ, ಲೇಯರ್ ಲೇಯರ್ ಬರುತ್ತೆ. ಇದು ಎಲೆ ಎಲೆ ಕಾಣ್ತಾ ಇದೆ, ತಿನ್ನೋಕ್ಕಂತೂ ಸೂಪರಾಗಿತ್ತು ನೋಡಿ. ಬರೀದೊಂದು ಮಾಡಿ, ಬರೀದೊಂದು ಅದೊಂದು ತಿಂದರೆ ಸಾಕು. ಪಲ್ಯ ಜಾಸ್ತಿ ಎತ್ಕೊಂಡು ಚಪಾತಿ ಕಮ್ಮಿ ಎತ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ.